ರಾಹುಲ್ ಗಾಂಧಿ ಅವ್ರಿಗೆ ಮೊದಲು ನಡೆದು ಬಂದ ದಾರಿ ಏನು ಆಯ್ತಾ ಏನು ಗೆದ್ದು ಬಂದವ್ರೆಲ್ಲ ಅದು ಹೆಂಗ್ ಗೊತ್ತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ ಅವ್ರಿಗೆ ಹೆಂಗ್ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಬಂತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ ಅದು ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದು ವಿನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಏನು ಮಾತಾಡ್ತಾ ಇದ್ದಾರೆ ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನು ದೇಶ ಜನ ಅರ್ಥ ಮಾಡ್ಕೋಬೇಕಾಗಿಲ್ಲ ಬಿಜೆಪಿ ವಿಧಾನಸಭೆ ಎಲೆಕ್ಷನಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ ಒಂದು ನಿಮಿಷ ತಾಳಿ ಈ ಟುಸ್ಪುಸ್ಟ್ ಹಾಕಿ ಏನಿದೆ ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರು ಗೊತ್ತಾಗ್ತಾ ಇಲ್ಲ ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತಾರ ಅವ್ರು ಮಾತಾಡಿದ್ದಾರೆ ಕೇಳಿ ಅವ್ರಿಗೆ ಒಂದ್ಲು ಅವ್ರಿಗೆ ಪುಸ್ತಕ ಓದೋಕೆ ಹೇಳಿ ದೇಶ ಅರ್ಥ ಹೇಳಿ ಈ ದೇಶ ನಡೆದು ಬಂದು ದಾರಿಯನ್ನು ಹೇಳಿ ನೂರ ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಹೇಳಿದ್ರೆ ಅಲ್ಲಿ ಇವರ ಸ್ಥಿರತೆ ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇದು ಬಂಡಲ್ ಬಾಜು ಇಂಥ ಹೇಳಿಕೆ ಕ್ಷೂಲಕವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿ ನಗೆಪಾಟ್ಲಿಗೆ ನಗೆ ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ